Hi, welcome to my channel. ಶ್ರೀಕೃಷ್ಣನ ಪ್ರಮುಖ ಸಂದೇಶಗಳು. ಧರ್ಮ, ಆಧ್ಯಾತ್ಮಿಕತೆ, ನೈತಿಕತೆ ಮತ್ತು ಜೀವನದ ಸವಾಲುಗಳನ್ನು ಎದುರಿಸುವ ಕುರಿತಾದ ಮಾರ್ಗದರ್ಶನವನ್ನು ನೀಡುತ್ತವೆ. ಅವುಗಳಲ್ಲಿ ಪ್ರಮುಖವಾದವುಗಳೆಂದರೆ ಭಗವಂತನಲ್ಲಿ ಭಕ್ತಿ ಮತ್ತು ನಂಬಿಕೆ, ಕ್ರೋಧ ಮತ್ತು ದುರಾಸೆಯಿಂದ ದೂರ ಇರುವುದು, ನಿಸ್ವಾರ್ಥ ಸೇವೆ, ಮರಣದ ಬಗ್ಗೆ ಭಯಪಡದೇ ಇರುವುದು, ಸ್ನೇಹಿತರೊಂದಿಗೆ ಉತ್ತಮ ಬಾಂಧವ್ಯ ಇಟ್ಟುಕೊಳ್ಳುವುದು, ನಿರಂತರ ಪ್ರಯತ್ನ ಮತ್ತು ಶ್ರದ್ಧೆ ಹಾಗೂ ತಮ್ಮ ನಂಬಿಕೆಗಳನ್ನು ಬೆಳೆಸಿಕೊಳ್ಳುವುದು. ಪ್ರಮುಖ ಸಂದೇಶಗಳು: ಭಕ್ತಿ ಮತ್ತು ನಾಮಸ್ಮರಣೆ. ಸುಖ ದುಃಖಗಳು ಎರಡರಲ್ಲೂ ಭಗವಂತನ ಸ್ಮರಣೆ, ಭಕ್ತಿಯನ್ನು ಪಡೆದುಕೊಳ್ಳಬೇಕು. ಇದು ಜೀವನದಲ್ಲಿ ಸಂತೋಷ ಮತ್ತು ನೆಮ್ಮದಿಯನ್ನು ತರುತ್ತದೆ. ಕ್ರೋಧ, ಲೋಭ ಮತ್ತು ಮೋಹ ತ್ಯಜಿಸಿ. ಈ ಮೂರು ದುರ್ಗುಣಗಳು ವ್ಯಕ್ತಿಯನ್ನು ಕೆಟ್ಟ ಮಾರ್ಗ ತಳ್ಳುತ್ತದೆ. ಇದರಿಂದ ದೂರವಿದ್ದು ಒಳ್ಳೆಯ ರೀತಿಯಲ್ಲಿ ಜೀವನ ನಡೆಸಬೇಕು. ನಿಸ್ವಾರ್ಥ ಸೇವೆ. ತಮ್ಮ ಬುದ್ಧಿವಂತಿಕೆಯನ್ನು ಸಮಾಜಕ್ಕಾಗಿ, ಇತರರಿಗಾಗಿ ಉಪಯೋಗಿಸಿ ನಿಸ್ವಾರ್ಥ ಸೇವೆಯನ್ನು ಮಾಡಬೇಕು. ಇದು ಜೀವನದಲ್ಲಿ ಸುಂದರಗೊಳಿಸುತ್ತದೆ. ಮರಣದ ಭಯ ಬೇಡ. ಮರಣವು ಹುಟ್ಟಿದ ಪ್ರತಿಯೊಬ್ಬರಿಗೂ ನಿಶ್ಚಿತ. ಸಾವಿನ ಬಗ್ಗೆ ಭಯಪಡದೆ ಜೀವನದಲ್ಲಿ ಸತ್ಯವನ್ನು ಅರಿತುಕೊಳ್ಳಬೇಕು. ಸ್ನೇಹದ ಮಹತ್ವ. ಕಷ್ಟದ ಸಮಯದಲ್ಲಿ ಬೆಂಬಲ ನೀಡುವ ನಿಜವಾದ ಸ್ನೇಹಿತರನ್ನು ಹೊಂದಿರಬೇಕು. ಸ್ನೇಹದಲ್ಲಿ ಯಾವುದೇ ಷರತ್ತುಗಳಿಗೆ ಅವಕಾಶ ಇರಬಾರದು. ಪ್ರಯತ್ನವನ್ನು ಬಿಡಬೇಡಿ. ಸೋಲು ಅಥವಾ ನಿರಾಸೆಗಳು ಜೀವನದ ಭಾಗ. ಕಷ್ಟಗಳನ್ನು ಎದುರಿಸುವ ಧೈರ್ಯ ಕಳೆದುಕೊಳ್ಳದೆ ನಿರಂತರ ಪ್ರಯತ್ನ ಮಾಡುತ್ತಾ ಮುಂದುವರಿಯಬೇಕು. ಒಳ್ಳೆಯ ನಂಬಿಕೆಗಳನ್ನು ರೂಪಿಸಿ. ನಿಮ್ಮ ನಂಬಿಕೆಗಳೇ ನಿಮ್ಮ ಜೀವನದಲ್ಲಿ ಅಡಿಪಾಯ. ಸರಿಯಾದ ನಂಬಿಕೆಗಳು ನಿಮ್ಮನ್ನು ಯಶಸ್ಸಿನತ್ತ ಕೊಂಡೊಯ್ಯುತ್ತದೆ. ಎಲ್ಲರೊಂದಿಗೆ ಬೆರೆಯುವ ವ್ಯಕ್ತಿತ್ವ. ಎಲ್ಲರೊಂದಿಗೆ ಸಹನಶೀಲರಾಗಿ ಬೆಳೆಯುವ, ಯಾವ ಭೇದ ಭಾವವಿಲ್ಲದೆ ವ್ಯಕ್ತಿತ್ವವನ್ನು ಬೆಳೆಸಿಕೊಳ್ಳಬೇಕು. ಕೆಲಸದಲ್ಲಿ ಭೇದ ಭಾವವಿಲ್ಲ. ಮಾಡುವ ಕೆಲಸದಲ್ಲಿ ದೊಡ್ಡದು ಅಥವಾ ಚಿಕ್ಕದು ಎಂಬ ವ್ಯತ್ಯಾಸ ಮಾಡದೆ ಶ್ರದ್ಧೆಯಿಂದ ಕೆಲಸ ಮಾಡಬೇಕು. ಅನುಮಾನವೆಂಬ ಭೂತ. ಅನುಮಾನ ಕುಟುಂಬವನ್ನೇ ಒಡೆದು ಹಾಕಬಹುದು. ಕೆಲವರು ವಿನಾಕಾರಣ ಇತರರನ್ನು ಅನುಮಾನದಿಂದಲೇ ನೋಡುತ್ತಾರೆ. ಇಂತಹ ಅನುಮಾನದ ಕಾಯಿಲೆ ಇದ್ದಾಗ ಸಂಬಂಧಗಳಲ್ಲಿ ಪ್ರೀತಿ ಮತ್ತು ನಂಬಿಕೆ ಎರಡೂ ಕೊನೆಯಾಗುತ್ತದೆ. Thank you for watching.